ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂಥ ಕರ್ಣ ಧಾರಾವಾಹಿಯ ಕತೆ ಯಾವ ರೀತಿ ಸಾಗ್ತಾ ಇದೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಒಂದು ಕಡೆ ಕರ್ಣ ಈಗ ನಿತ್ಯಳಿಗೂ ಭರವಸೆ ನೀಡಿದ್ದಾನೆ, ನಿಮ್ಮ ಮಗುಗೆ ಏನೂ ಆಗೋದಕ್ಕೆ ಬಿಡೋಲ್ಲ, ನಿಮ್ಮ ಮಗು ಉಳಿಯುತ್ತೆ ಅಂದರೆ ನಾನೇ ಅಪ್ಪ ಆಗ್ತೀನಿ ಅಂತ ಕರ್ಣ ನಿತ್ಯಳಿಗೆ ಹೇಳಿದ್ದಾನೆ. ಇನ್ನೊಂದು ಕಡೆ ನಿಧಿಗೂ ಕೂಡ ಭರವಸೆ ಕೊಟ್ಟಿದ್ದಾನೆ, ನೀವಿಲ್ಲದೆ ಬದುಕಿರೋದಕ್ಕಾಗಲ್ಲ, ನಿಮ್ಮನ್ನ ಬಿಟ್ಟಿರೋದಕ್ಕಾಗಲ್ಲ ಅಂತಲೂ ಕೂಡ ನಿಧಿ ಬಳಿ ಕೂಡ ಕರ್ಣ ಹೇಳಿದ್ದಾನೆ. ಆದರೆ ಈಗ ಮತ್ತೊಂದು ಗುಡ್ ನ್ಯೂಸ್ ಕಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಕರ್ಣ ತಂಡದಿಂದ. ಕರ್ಣ ಹಾಗೂ ನಿಧಿ ಜೊತೆಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಹೌದು, ಈ ವಾರ ಸಂಚಿಕೆಯಲ್ಲಿ ಕರ್ಣ ಮತ್ತು ಅಣ್ಣಯ್ಯ ಧಾರಾವಾಹಿ ಮಹಾಸಂಗಮ ಆಗುವ ಸಾಧ್ಯತೆ ಇದೆ. ಇನ್ನು ಕರ್ಣ ಧಾರಾವಾಹಿಯ ತಂಡ ಏನಿದೆಯೋ ಎಲ್ಲ ಕೂಡ ಅಣ್ಣಯ್ಯನ ಮನೆಗೆ ಎಂಟ್ರಿ ಕೊಡುವಂಥ ಸಾಧ್ಯತೆ ಇದೆ. ಇನ್ನು ಅಲ್ಲಿನ ಕೆಲವೊಂದಿಷ್ಟು ಕ್ಲಿಪ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಕರ್ಣ, ನಿಧಿ, ನಿತ್ಯ ಹಾಗೂ ಎಲ್ಲರೂ ಸೇರಿ ಈಗ ಅಣ್ಣಯ್ಯನ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಮಾರಿಗುಡಿಯಲ್ಲಿ ಕರ್ಣನ ಜನ್ಮ ರಹಸ್ಯ ತಿಳಿಯುತ್ತಾ ಅಂತಲೂ ಕೂಡ ಕಾದು ನೋಡಬೇಕಾಗಿದೆ. ಇನ್ನು ಅಣ್ಣಯ್ಯನ ಮನೆಗೆ ಏನಕ್ಕೆ ಎಂಟ್ರಿ ಆಗಿದೆ ಅಂತಲೂ ಕೂಡ ಕಾದು ನೋಡಬೇಕಾಗಿರುವಂಥದ್ದು. ಅದೆಲ್ಲದಕ್ಕಿಂತ ಖುಷಿ ವಿಷಯ ಅಂದರೆ ನಿಧಿ ಮತ್ತು ಕರ್ಣ ಜೋಡಿಯಾಗಿ ಕಾಣಿಸ್ಕೊಳ್ತಿದ್ದಾರೆ ಅಣ್ಣಯ್ಯನ ಧಾರಾವಾಹಿಯಲ್ಲಿ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಕರ್ಣ ಧಾರಾವಾಹಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಕಾರ ನಿಧಿ ಮತ್ತು ಕರ್ಣ ಜೋಡಿಯಾಗಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.